ಕನ್ನಡ ಅಸಂಗತ ನಾಟಕಗಳು. ಪಾಶ್ಚಾತ್ಯರ ಅಸಂಗತ ರಂಗಭೂಮಿ ಮತ್ತು ಎಪಿಕ್ ರಂಗಭೂಮಿಗಳು ಕನ್ನಡ ನವ್ಯ ನಾಟಕಗಳಿಗೆ ಪ್ರೇರಣೆಯನ್ನು ಒದಗಿಸ್ತವೆ. ಕನ್ನಡ ನವ್ಯ ನಾಟಕಕಾರರು ಕಮು, ಸಾರ್ತ್ರೆ, ಬೆಕೆಟ್, ಬ್ರೆಕ್ಟ್ ಮೊದಲಾದವರಿಂದ ಪ್ರಭಾವಿತರಾಗ್ತಾರೆ. ಸುಮತೀಂದ್ರ ನಾಡಿಗರು 1965ರಲ್ಲಿ ಬೊಕ್ಕತಲೆಯ ನರ್ತಕಿ ಅನ್ನುವಂಥ ಕನ್ನಡ ಅಸಂಗತ ನಾಟಕವನ್ನು ರಚಿಸ್ತಾರೆ. ಇದರೊಂದಿಗೆ ಕನ್ನಡದಲ್ಲಿ ಅಸಂಗತ ನಾಟಕ ಪರಂಪರೆ ಆರಂಭ ಆಗ್ತಾ ಹೋಗುತ್ತೆ. ಕನ್ನಡದ ಇತರ ಅಸಂಗತ ನಾಟಕಗಳು ಅಂತಂದರೆ ಪಿ ಲಂಕೇಶರ ತೆರೆಗಳು, ಟಿ ಪ್ರಸನ್ನನ ಗೃಹಸ್ಥಾಶ್ರಮ, ನನ್ನ ತಂಗಿಗೊಂದು ಗಂಡು ಕೊಡಿ, ಬಿರುಕು, ಸಿದ್ಧತೆ, ಪೊಲೀಸರಿದ್ದಾರೆ ಎಚ್ಚರಿಕೆ, ಕಾರ್ನಾಡರ ಯಯಾತಿ, ತೊಗಲಕ್, you are ಅನಂತಮೂರ್ತಿಯವರ ಆವಾಹನೆ, ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಯಮಳ ಪ್ರಶ್ನೆ, ಚದುರಂಗರ ಇಲಿಬೋನು, ಚಂದ್ರಶೇಖರ ಕಂಬಾರರ ನಾರ್ಸಿಸಸ್, ಚಾಳೇಶ, ಚಂದ್ರಶೇಖರ ಪಾಟೀಲರ ಟಿಂಗರ ಬುಡ್ಡಣ್ಣ, ಕೊಡೆಗಳು, ಗುರ್ತಿನವರು, ಕುಂಟ ಕುಂಟ ಕುವರತ್ತಿ, ಅಪ್ಪ, ನಾ ರತ್ನ ಅವರ ಗೋಡೆ ಬೇಕೆ ಗೋಡೆ, ಎಲ್ಲಿಗೆ, ಬೊಂತೆ, ಚಂದ್ರಕಾಂತ ಕೊಸನೂರು ಅವರ ರತ್ತೋ ರತ್ತೋ ರಾಯನ ಮಗಳೇ, ಇದಕ್ಕೆ ಸಂಶಯವಿಲ್ಲ, ರೆಕ್ಕೆ, MSK ಪ್ರಭು ಅವರ ಕಡೆಗಲ್ಲಿ ಕಡೆಮನೆ, ಬಕ ಇವು ಕನ್ನಡದ ಪ್ರಸಿದ್ಧ ಅಸಂಗತ ನಾಟಕಗಳು ಅಂತೇಳಿ ಗುರುತಿಸಲಾಗಿದೆ. ಭಾಳಷ್ಟು ಪರೀಕ್ಷೆಗಳಲ್ಲಿ ಕನ್ನಡದ ಮೊದಲ ಅಸಂಗತ ನಾಟಕ ಯಾವುದು, ಹಾಗೆ ಬೇರೆ ಬೇರೆ ನಾಟಕಕಾರರ ನಾಟಕಗಳನ್ನು ಕೊಟ್ಬಿಟ್ಟು ಅದರಲ್ಲಿ ಅಸಂಗತ ನಾಟಕ ಯಾವುದು ಅಂತ ಗುರುತಿಸೋದು ಕೇಳ್ತಾನೆ. ಇಲ್ಲದೇ ಇದ್ದರೆ ಲೇಖಕರ ಹೆಸರು ಮತ್ತು ನಾಟಕಗಳನ್ನು ಕೊಟ್ಟು ಹೊಂದಿಸಿ ಬರೆಯೋದಕ್ಕೂ ಕೂಡ ಇವುಗಳನ್ನು ಕೊಡ್ತಾ ಹೋಗ್ತಾನೆ. ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾದಂಥ ಅಂಶ ಇದು. ಧನ್ಯವಾದ ಸ್ನೇಹಿತರೆ.